ಸಲಗ ಹಾಗೂ ಭೀಮಾ ಸಿನಿಮಾಗಳನ್ನ ನಿರ್ದೇಶನ ಮಾಡುವ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ತಮ್ಮ ಸ್ಥಾನವನ್ನ ತಾವೇ ಭದ್ರಪಡಿಸಿಕೊಂಡ ನಟ ನಮ್ಮ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ಅವರು. ಇವರ ಹುಟ್ಟುಹಬ್ಬದ ಪ್ರಯುಕ್ತ ಮೂರು ಸಿನಿಮಾಗಳ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ. ಇವುಗಳಲ್ಲಿ ಪ್ರಮುಖವಾಗಿ ಇವರ 29ನೇ ಸಿನಿಮಾವಾಗಿ ಬರ್ತಿರುವಂತ ಲ್ಯಾಂಡ್ ಲಾರ್ಡ್ ಸಿನಿಮಾದ ಬಗ್ಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಈಗಾಗಲೇ ಕ್ರಿಯೇಟ್ ಆಗಿದೆ. ಇದಕ್ಕೆ ಕಾರಣ ಈ ಸಿನಿಮಾದ ಡೈರೆಕ್ಟರ್ ಆದ ಜಡೇಶ್ ಹಂಪಿ ಅವರು. ಇವರು ಈ ಹಿಂದೆ ಕಾಟೇರ ಸಿನಿಮಾಗೆ ಕಥೆಯನ್ನ ಕೊಟ್ಟಿರ್ತಾರೆ. ಅಲ್ಲದೆ ಪ್ರಜ್ವಲ್ ದೇವರಾಜ್ ಅವರ ಜೊತೆ ಜೆಂಟಲ್ಮೆನ್ ಅನ್ನೋ ಮಾಸ್ ಸಿನಿಮಾನ ಕೂಡ ಮಾಡಿರ್ತಾರೆ. ಜೆಂಟಲ್ಮೆನ್ ಸಿನಿಮಾ ಕನ್ನಡದ ಮಟ್ಟಿಗೆ ಒಂದು ಹೊಸತರವಾದ ಸಿನಿಮಾ ಆಗಿದ್ದು, ಈ ಸಿನಿಮಾ ಮಾಸ್ ಹಾಗೂ ಕ್ಲಾಸ್ ಈ ಎರಡು ವರ್ಗದ ಪ್ರೇಕ್ಷಕರಿಗೂ ಇಷ್ಟ ಆಗಿರುತ್ತೆ. ಈ ಲ್ಯಾಂಡ್ ಲಾರ್ಡ್ ಸಿನಿಮಾದ ಪೋಸ್ಟರ್ ಗಳನ್ನ ಗಮನಿಸಿದ್ರೆ ಮೇಲ್ನೋಟಕ್ಕೆ ಈ ಸಿನಿಮಾ ನಮ್ಮ ಮಣ್ಣಿನ ಸೊಗಡಿನ ಕಥೆ ಅನ್ಸುತ್ತೆ. ಈ ಸಿನಿಮಾನ ದರ್ಶನ್ ಅವರ ಸಾರಥಿ ಸಿನಿಮಾನ ಪ್ರೊಡ್ಯೂಸ್ ಮಾಡಿದಂತ ಕೆ.ವಿ. ಸತ್ಯಪ್ರಕಾಶ್ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ನಮ್ಮ ಅಜನೀಶ್ ಲೋಕನಾಥ್ ಅವರು ಈ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಿದ್ದಾರೆ. ದುನಿಯಾ ವಿಜಯ್ ಅವರ ಅನೌನ್ಸ್ ಆದ ಮತ್ತೊಂದು ಸಿನಿಮಾ ಇವರ 30ನೇ ಸಿನಿಮಾ ಆಗಿ ಬರ್ತಿರುವಂತ VK30. ಈ ಸಿನಿಮಾದ ಟೈಟಲ್ ಇನ್ನೂ ರಿವೀಲ್ ಆಗಿಲ್ಲ. ಈ ಮೂವಿನ ಡೈರೆಕ್ಟ್ ಮಾಡ್ತಿರೋದು ದುನಿಯಾ ವಿಜಯ್ ಅವರ ಹತ್ರ ಸಹಾಯಕರಾಗಿದ್ದಂತ ವೆಟ್ರಿವೇಲ್ ಅವರು. ದುನಿಯಾ ವಿಜಯ್ ಅವರಿಗೆ ಈ ಸಿನಿಮಾದ ಸ್ಕ್ರಿಪ್ಟ್ ಇಷ್ಟ ಆಗಿ ಇವರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರ್ತಾರೆ. ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಿರೋದು ಕೆ.ಪಿ. ಶ್ರೀಕಾಂತ್ ಅವರು. ಈ ಹಿಂದೆ ದುನಿಯಾ ವಿಜಯ್ ಹಾಗೂ ಕೆ.ಪಿ. ಶ್ರೀಕಾಂತ್ ಅವರ ಕಾಂಬಿನೇಷನ್ ಅಲ್ಲಿ ಬಂದ ಸಲಗಾ ಸಿನಿಮಾ ಸೂಪರ್ ಹಿಟ್ ಆಗಿರುತ್ತೆ. ಈ ಇಬ್ಬರ ಕಾಂಬಿನೇಷನ್ ಮತ್ತೆ ರಿಪೀಟ್ ಆಗ್ತಿರೋದ್ರಿಂದ ಈ ಸಿನಿಮಾದ ಮೇಲೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಆಗಿದೆ. ದುನಿಯಾ ವಿಜಯ್ ಅವರ ಅನೌನ್ಸ್ ಆದ ಮೂರನೇ ಸಿನಿಮಾ ಮಾರುತ. ಈ ಸಿನಿಮಾನ ಡೈರೆಕ್ಟ್ ಮಾಡ್ತಿರೋದು ಎಸ್ ನಾರಾಯಣ್ ಅವರು. ದುನಿಯಾ ವಿಜಯ್ ಅವರ ಅನೌನ್ಸ್ ಆದ ಈ ಮೂರು ಸಿನಿಮಾಗಳಲ್ಲಿ ನನಗೆ ಲೀಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಇರುವಂತ ಸಿನಿಮಾ ಅಂದ್ರೆ ಈ ಮಾರುತ ಸಿನಿಮಾನೇ. ಎಸ್ ನಾರಾಯಣ್ ಅವರು ರೀಸೆಂಟ್ ಆಗಿ ಡೈರೆಕ್ಟ್ ಮಾಡಿದ ಸಿನಿಮಾಗಳು ಔಟ್ಡೇಟೆಡ್ ಆಗಿದ್ದು ಬಾಕ್ಸ್ ಆಫೀಸಲ್ಲಿ ಕೂಡ ಡಿಸಾಸ್ಟರ್ಸ್ ಆಗಿರ್ತವೆ. ಸತತ ಗೆಲುವುಗಳಿಂದ ಮುನ್ನುಗ್ಗುತ್ತಿರುವಂತ ದುನಿಯಾ ವಿಜಯ್ ಅವರಿಗೆ ಈ ಸಿನಿಮಾದ ಅವಶ್ಯಕತೆ ಇತ್ತ? ಹಾಗಂತೇಳಿ ನಾನು ಎಸ್ ನಾರಾಯಣ್ ಅವ್ರನ್ನ ಇಲ್ಲಿ ಡಿಗ್ರೇಡ್ ಮಾಡ್ತಿಲ್ಲ. 90s ಅಲ್ಲಿ ಇವರು ಡೈರೆಕ್ಟ್ ಮಾಡಿದ ಸಿನಿಮಾಗಳನ್ನ ನಾನು ತುಂಬಾ ಇಷ್ಟಪಟ್ಟು ನೋಡ್ತೀನಿ. ಆದ್ರೆ ಆಫ್ಟರ್ 2000 ಇವರು ಮಾಡಿದ ಬಹುತೇಕ ಸಿನಿಮಾಗಳು ರೀಮೇಕ್ ಸಿನಿಮಾಗಳೇ ಆಗಿರ್ತವೆ. ದುನಿಯಾ ವಿಜಯ್ ಅವರು ಈ ಹಿಂದೆ ಎಸ್ ನಾರಾಯಣ್ ಅವರ ಡೈರೆಕ್ಷನ್ ಅಲ್ಲಿ ಚಂಡ ಹಾಗೂ ದಕ್ಷ ಸಿನಿಮಾಗಳನ್ನ ಮಾಡಿರ್ತಾರೆ. ಎನಿವೆ, ಈ ಸಿನಿಮಾದಿಂದ ಎಸ್ ನಾರಾಯಣ್ ಅವರಿಗೆ ಒಂದೊಳ್ಳೆ ಕಂಬ್ಯಾಕ್ ಸಿಗ್ಲಿ. ನಮ್ಮ ದುನಿಯಾ ವಿಜಯ್ ಅವರ ಹಿಟ್ ಲಿಸ್ಟ್ಗೆ ಈ ಸಿನಿಮಾ ಕೂಡ ಆಡ್ ಆಗ್ಲಿ. ಇನ್ನು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಿರೋದು ಹಿರಿಯ ನಿರ್ಮಾಪಕರಾದ ಕೆ ಮಂಜು ಹಾಗೂ ರಮೇಶ್ ಯಾದವ್ ಅವರು. ಸೊ ಇದಾಗಿರುತ್ತೆ ದುನಿಯಾ ವಿಜಯ್ ಅವರ ಮುಂಬರುವ ಸಿನಿಮಾಗಳ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.